ನಮಸ್ಕಾರ ಆತ್ಮೀಯರೇ, ಶ್ರೀ ಲಲಿತಾ ಕಾಸ್ಮಿಕ್ ಅಕಾಡೆಮಿಯ ಎಲ್ಲ ವೀಕ್ಷಕರಿಗೂ ಸಹ ನಮಸ್ಕಾರಗಳು. ಈಗ ಬಹುಮುಖ್ಯವಾಗಿ ನೋಡಿದ್ರಿ ಯಾವ ತರ ಅಂತಂದ್ರೆ, ನೀರಲ್ಲಿ ಅರಿಶಿನ ಹಾಕುವಂತಹ ಒಂದು ಟ್ರೆಂಡ್ ವಿಡಿಯೋ ಅನ್ನ ಮಾಡ್ತಾ ಇದ್ದಾರೆ ಎಲ್ರು. ಸೊ ಇದರ ಅನುಕೂಲತೆಗಿಂತ ಅನಾನುಕೂಲತೆಗಳು ಬಹಳ ಇದಾವೆ ಅಂತ ಹೇಳ್ಬೋದು. ಸೊ ಅನುಕೂಲತೆ ಏನು ಅಂತ ಅಂದ್ರೆ, ನೀವು ಮಾಡ್ತಾ ಇರೋದು ನಿಮ್ಮ ಖುಷಿಗೋಸ್ಕರ ಒಂದು ಸ್ಟೇಟಸ್ ಹಾಕ್ಲಿಕ್ಕೆ, ವಾಟ್ಸಪ್ ಸ್ಟೇಟಸ್ ಹಾಕ್ಲಿಕ್ಕೆ, ಅಥವಾ ಫೇಸ್ಬುಕ್ ಅಲ್ಲಿ ಅಥವಾ ವಾಟ್ಸಪ್ ಇನ್ಸ್ಟಾಗ್ರಾಮ್ ಅಲ್ಲಿ ನಾವು ಕೂಡ ಈ ತರ ಮಾಡಿದೀವಿ ಅಂತ ಬೇರೆಯವರ ವಿಡಿಯೋವನ್ನ ನೋಡ್ಕೊಂಡು ಈ ತರ ಮಾಡ್ತಾ ಇದ್ದೀರಿ, ಮಾಡಿದೀರಾ. ಸೊ ಇದು ಯಾವ ರೀತಿ ಬಳಸ್ತಾರೆ ಅಂತ ಗೊತ್ತಾ ನಿಮ್ಗೆಲ್ಲ? ಇದನ್ನ ಯಾವುದಕ್ಕೆ ಬಳಸ್ತಾರೆ ಅಂತಾನೂ ಸಹ ಏನಾದ್ರು ಗೊತ್ತಾ? ಇದನ್ನೆಲ್ಲ ಬಳಸುವುದು ಯಾವುದಕ್ಕೆ ಅಂತ ಹೇಳಿದ್ರೆ ಎಲ್ರು ಸಹ ಬೆರಗಾಗ್ತೀರಾ ಅಂತ ಹೇಳ್ತೀನಿ. ಯಾಕೆಂದ್ರೆ ಇದನ್ನ ವಾಮಾಚಾರಕ್ಕೆ ಮತ್ತೆ ದುಷ್ಟ ಪ್ರಯೋಗಗಳಿಗೆ ಸಹ ಬಳಸುವಂತಹ ಪ್ರಯೋಗ ಆಗಿರ್ತದೆ ಇದು. ಸೊ ಇದು ಏನಂತಂದ್ರೆ ಮಾಟ ಮಂತ್ರ, ಯಂತ್ರ ತಂತ್ರ ಮಂತ್ರ ಈ ತರಹದ ವಿಚಾರಗಳಿಗೆ ಬಳಸುವಂತಹದ್ದು. ಸೊ ಇದು ಯಾರು ಗೊತ್ತಿಲ್ಲ ಅಂತ ಅನ್ಕೊಳ್ತೀನಿ. ಯಾರೋ ಒಬ್ರು ಮಾಡಿದ್ರು, ನಾವು ಮಾಡೋಣ, ನಾವು ಒಂದು ಚೆನ್ನಾಗಿದೆ, ಒಂಥರ ಏನೋ ಕಲರ್ ಕಾಣ್ತಾ ಇದೆ ಅಂತ ಅನ್ಕೋಬಹುದು. ಸೊ ಮಾಡಿದೀರಾ ವಿಡಿಯೋನ, ಸ್ಟೇಟಸ್ಗೂ ಹಾಕಿದೀರಾ, ನಿಮ್ಮ ಇತರ ಯೂಟ್ಯೂಬ್ ಚಾನಲ್ ಆಗಿರ್ಬೋದು ಅಥವಾ ಇನ್ನಿತರ ಲಿಂಕ್ಗಳಲ್ಲಿ ಹಾಕಿರ್ತಾರ. ಸೊ ಏನಾಗಿದೆ ಅಂತ ಅಂದ್ರೆ, ಅಥವಾ ಏನಾಗಬಹುದು ಮುಂದೆ ಅಂತ ಅಂದ್ರೆ, ಸೊ ಜಗಳಗಳು ಮನೆಯಲ್ಲಿ ಆಗುವಂತಹದ್ದು. ಏನಾಗಿರುತ್ತೆ, ನೀವು ಆತರ ಲೈಟ್ ಎಲ್ಲ ಫುಲ್ ಆಫ್ ಮಾಡ್ಕೊಂಡಿರ್ತೀರಲ್ಲ, ಸೊ ಲೈಟ್ ಅನ್ನ ಆನ್ ಮಾಡಿ ಅಲ್ಲಿ ನಿಮ್ಮ ಮುಖವನ್ನ ಇಟ್ಟು ದಿಟ್ಟಿಸಿ ನೋಡ್ತಾ ಇರ್ತೀರಾ. ಸೊ ಏನು ಅಂತ ಅಂದ್ರೆ, ಅಲ್ಲಿ ಅರಿಶಿನ ಹಾಕಿ ದಿಟ್ಟಿಸಿ ನೋಡ್ಬೇಕಾದ್ರೆ ಈ ನೆಗೆಟಿವ್ ಎನರ್ಜಿ, ಅತೃಪ್ತ ಆತ್ಮಗಳು ಇರುತ್ತಲ್ಲ, ಅದೆಲ್ಲ ಅಟ್ರಾಕ್ಟ್ ಆಗ್ತಾ ಇರುತ್ತೆ ಆ ಕಡೆ. ಸೊ ನಿಮ್ಗೆ ಗೊತ್ತಿಲ್ಲ ಅನ್ಕೊಳ್ತೀನಿ, ಆ ತೃಪ್ತ ಆತ್ಮಗಳು ಮತ್ತೆ ಎದ್ದು ಏನಾದ್ರೂ ಸಮಸ್ಯೆಗಳನ್ನ ಮಾಡುವಂತಹ ಚಾನ್ಸಸ್ ಸಹ ಇರುತ್ತೆ. ಇದೇನಾಗುತ್ತೆ ಅಂದ್ರೆ, ಇದು ಪ್ರಕೃತಿಗೆ ವಿರುದ್ಧವಾದದ್ದು ಎನ್ನುವ ಸೂಚನೆಯನ್ನ ತಿಳಿಸೋಕೆ ಇಷ್ಟಪಡ್ತೇನೆ. ಸೊ ಎಲ್ಲರೂ ಒಂದು ಟ್ರೆಂಡ್ ಮಾಡೋಣ, ನಾವು ಮಾಡೋಣ, ನಾವು ಮಾಡೋಣ ಅಂತ ಮಾಡಿದೀರಾ ಅಥವಾ ಮಾಡ್ತಾರೆ, ಯಾರು ಮಾಡ್ತಾರೆ ಮುಂದೆ, ಸೊ ಅವರಿಗೆಲ್ಲ ನೆಗೆಟಿವ್ ಅಟ್ರಾಕ್ಟ್ ಆಗುವಂತಹದ್ದು, ತಮ್ಮ ಆರಾ ಅಥವಾ ತಮ್ಮ ದೇಹದಲ್ಲಿ ನೆಗೆಟಿವ್ ಎನರ್ಜಿ ಬರುವಂತಹ ಸಾಧ್ಯತೆಗಳು ತುಂಬಾನೇ 99% ಅಷ್ಟು ಹೆಚ್ಚಿದೆ. ದಯವಿಟ್ಟು ಈ ತರಹದ ಪ್ರಯೋಗಗಳನ್ನ ಯಾರು ಮಾಡ್ಬೇಡಿ. ಯಾರೋ ಒಬ್ರು ಮಾಡಿದ್ರು ನಾನು ಮಾಡೋಣ, ವಾಟ್ಸಪ್ ಸ್ಟೇಟಸ್ ಹಾಕೋಣ, ಯಾರೋ ಶಬಾಷ್ಗಿರಿ ಕೊಡ್ತಾರೆ ಅಂತ ಮಾಡಿದ್ರೆ ಖಂಡಿತವಾಗ್ಲೂ ಶಬಾಷ್ಗಿರಿ ಏನೋ ಕೊಡ್ಬೋದು, ಅಥವಾ ಖುಷಿ ಆಗ್ಬೋದು ಮನ್ಸಿಗೆ, ಅಥವಾ ತೃಪ್ತಿ ಆಗ್ಬೋದು. ಸೊ ಇನ್ನೊಂದ್ ಏನಂತಂದ್ರೆ ಆಮೇಲೆ ನೋವು ಸಹ ಆಗುತ್ತೆ. ಅದೇ ತಕ್ಕನಂಗೆ ದಯವಿಟ್ಟು ಈ ತರದ ಪ್ರಯೋಗಗಳನ್ನ ತಿಳಿದುಕೊಳ್ಳದೆ ಯಾರೋ ಒಂದು ಟ್ರೆಂಡ್ ಮಾಡಿದ್ರು ಅಂತ ನೀವು ಮಾಡಕ್ ಹೋಗ್ಬೇಡಿ. ದಯವಿಟ್ಟು ಈ ತರ ಎಲ್ಲ ಮಾಡ್ಬೇಡಿ. ಇದೆಲ್ಲ ಪ್ರಕೃತಿ ವಿರುದ್ಧವಾದದ್ದು. ಇದೆಲ್ಲ ಯಂತ್ರ ಮಂತ್ರ ತಂತ್ರ ಮಾಟ ಮಂತ್ರಗಳಿಗೆ ಪ್ರಯೋಗಗಳಿಗೆ ಬಳಸುವಂತಹ ವಿಧಾನವಾಗಿರ್ತದೆ. ಯಾರು ಸಹ ಈ ತರದ ಮಾಡ್ಬೇಡಿ ದಯವಿಟ್ಟು. ನಮಸ್ಕಾರಗಳು.